ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳದೇ ಅಮೃತದಿ ಉತ್ತರವೂ ಇದೆಯಮ್ಮ. ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳದೇ ಅಮೃತದಿ ಉತ್ತರವೂ ಇದೆಯಮ್ಮ. ಪ್ರಶ್ನೆ ಮೇಲೆ ಪ್ರಶ್ನೆ ಇರಲಿ ಸಾವಿರ, ಈ ತಾಯಿ ಮಗುವಿಗಿಲ್ಲ ಅಂತರ. ಓ ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳದೇ ಅಮೃತದಿ ಉತ್ತರವೂ ಇದೆಯಮ್ಮ. ಕಾಸಿದ್ದರೆ ಕಟ್ಟಬಹುದು ರಾಜ್ಯವನ್ನೇ, ಇದ್ದಲ್ಲಿಯೇ ಕೊಳ್ಳಬಹುದು ಲೋಕವನ್ನೇ. ತಾಯಿ ಎದೆಯ ಹನಿಯು ಸಿಗುವುದೇನಮ್ಮ, ಕೋಟಿ ಕೊಟ್ಟರು ಅದನ್ನು ತರುವರಾರಮ್ಮ. ಅವಳ ಮಡಿಲ ಸುಖ ದೊರೆತರೆ ಕೊನೆ ತನಕ, ಎಂಥ ಭಾಗ್ಯ ತಂದ ಈ ನನ್ನ ಬಾಳಿಗೆ. ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳದೇ ಅಮೃತದಿ ಉತ್ತರವು ಇದೆಯಮ್ಮ. ಮಮತೆಯೇ ಅವಳಿಗೆ ಸಿರಿತನ, ಕರುಣೆಯೇ ಕರುಳಿನ ಗೆಳೆತನ. ದೇವರಿಗೂ ಅವಳೇ ತಾನೇ ದೇವರು, ಅವಳ ಸರಿ ಸಮ ಯಾರು ಕಾಣರು. ಅವಳ ಪ್ರೀತಿಯಲ್ಲಿ ಜಗವೇ ಬೆಳಗುವುದು, ಅಮ್ಮ ನಿನಕ್ಕೂ ಮೊದಲು ಜಗದಲ್ಲಿ ಯಾರಮ್ಮ. ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳದೇ ಅಮೃತದಿ ಉತ್ತರವು ಇದೆಯಮ್ಮ. Thank you so much friends. ಈ ಮೂವಿ ಬಂದು ಜಮೀನ್ದಾರು. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ಈ ಮೂವಿನ ನೋಡಿ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಮೂವಿ ಇದು ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಈ ಮೂವಿ ಏನಪ್ಪ, ಈ ಮೂವಿ ಸ್ಟೋರಿ ಅಂತಂದರೆ, ಹೆಂಡತಿ ಇದ್ರೂ ಮತ್ತೆ ಇನ್ನೊಂದು ಹೆಂಡತಿ, ದುಡ್ಡಿದ್ದರೂ ಒಂದು ಹತ್ತು ಜನ ಬೇಕಾದ್ರೆ ಮಾಡ್ಕೋಬೋದು. ಆದರೆ ಮಕ್ಕಳಿಗೆ ಏನು ಉತ್ತರ ನೀವು ಕೊಡ್ತೀರಾ, ನಮಗೆ ಹೆತ್ತವರು ಯಾರು, ಅವರ ಇವರು ಅಂತ ಕೇಳಿದಾಗ ಒಂದು ಪ್ರಶ್ನೆಗೆ ಉಳ್ಕೊಬಿಡುತ್ತೆ ಫ್ರೆಂಡ್ಸ್. ಈ ಮೂವಿಯಲ್ಲಿ ಲಾಸ್ಟು ಕೊನೆ ತನಕವರೆಗೂ ನೋಡಿ. ಲಾಸ್ಟಲ್ಲಿ ತಂದೆ ಆದರೂ ಹೇಳ್ತಾರೆ, ನೀವು ಒಬ್ಬರು ಇಬ್ಬರು ಮೂರು ಜನ ಅಂತ ಕಟ್ಕೋಬೋದು, ನಿಮ್ಮ ಹತ್ರ ದುಡ್ಡಿದೆ, ಓಕೆನಾ, ಐಶ್ವರ್ಯ ಇದೆ, ಏನು ಬೇಕಾದ್ರೆ ಮಾಡ್ಕೋಬೋದು ಫ್ರೆಂಡ್ಸ್, ಓಕೆನಾ. ಆದರೆ ಒಬ್ರಿಗೆ ಒಬ್ಬರು ಹೆಂಡತಿಯನ್ನು ಅವರ ಹೇಗೆ ನಾವು ನೋಡ್ಕೋತೀವಿ ಮತ್ತು ಮಕ್ಕಳಿಗೆ ಹೇಗೆ ಉತ್ತರ ಕೊಡ್ತೀವಿ ಅನ್ನೋದು ಅದು ಜವಾಬ್ದಾರಿ ಆಗಿರುತ್ತೆ ಫ್ರೆಂಡ್ಸ್, ಓಕೆನಾ. ದಯವಿಟ್ಟು ಯಾವ ರೀತಿ ಆ ರೀತಿ ಎಷ್ಟೇ ಇದ್ದರೂ ಆ ರೀತಿ ಮಾಡ್ಕೋಬಾರ್ದು. ಒಬ್ಬಳೇ ಹೆಂಡತಿ ಆಗಿರಬೇಕು.
ಹೆಂಡತಿಗೆ ಮಕ್ಕಳು ಅವರೇ ಆಗಿರಬೇಕು ಫ್ರೆಂಡ್ಸ್, ಓಕೆನಾ? ನೀವು ಇನ್ನೊಂದು ಹೆಂಡತಿನ ಮಾಡ್ಕೋಬೋದು ಈ ಮೂವಿಗಳಲ್ಲಿ, ಆದರೆ ಏನಪ್ಪ ಅಂತ ಅಂದರೆ ಆದರೆ ಮಕ್ಕಳಿಗೆ ಉತ್ತರವನ್ನು ಕೊಡೋಕ್ಕಾಗಲ್ಲ ಫ್ರೆಂಡ್ಸ್, ಓಕೆನಾ? ಜನಗಳೆಲ್ಲ ಆಡ್ಕೋತಾರೆ, ಓಕೆನಾ? ತಂದೆ ಆದವರು ಮ ಒಬ್ಬ ಜನ್ಮ ಜನ್ಮ ಕೊಟ್ಟ ಮಗನಿಗೆ ಒಂದು ಆಶ್ರಯ ಅವ್ರಿಗೆ ನೀಡೋಕ್ಕಾಗಲಿಲ್ಲ, ಒಂದು ಉತ್ತರ ಕೊಡೋಕ್ಕಾಗಲಿಲ್ಲ ಅಂತ ಅಂದಾಗ ಅದು ಪ್ರಶ್ನೆಯಾಗಿ ಉಳ್ಕೊಬಿಡುತ್ತೆ ಫ್ರೆಂಡ್ಸ್. ಎಂಥ ತಂದೆ ಆದರೂ ಅವಮಾನ ಆಗ್ಬಿಡುತ್ತೆ ಅಂತ ಈ ಮೂವಿಲಿ ಫ್ರೆಂಡ್ಸ್ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಮೂವಿನಲ್ಲಿ ಜಮೀನ್ದಾರಿ ಸಾಂಗ್ ಯಾರಪ್ಪ ಆಡಿದ್ದಾರೆ ಅಂತಂದರೆ ಸಿಂಗರು ಎಮ್ ಎಂ ಕೀರವಾಣಿಯವರು ಆಡಿದ್ದಾರೆ. ಅವರು ಸಾಂಗು ಜಾಸ್ತಿ ಯಾವ ಮೂವಿಲಿ ಜಾಸ್ತಿ ಆಡಿಲ್ಲ, ಕಮ್ಮಿ ಆಡಿದ್ದಾರೆ ಅಂತ ಅಂತ ಹೇಳ್ತೀನಿ. ತುಂಬ ವಾಯ್ಸ್ ಕೊಟ್ಟು ಆಡಿದ್ದಾರೆ, ತುಂಬ ಚೆನ್ನಾಗಿ ಆಡಿದ್ದಾರೆ ಫ್ರೆಂಡ್ಸ್, ಓಕೆನಾ? ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕೊಳ್ಳಿ ಅಂತ ನಾನು ಫ್ರೆಂಡ್ಸ್ ನಾನು ಹೇಳ್ತಾ ಇದ್ದೀನಿ. ಯಾರು ಆಡ್ಕೋಬೇಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಫುಲ್ ಸಾಂಗ್ ಫುಲ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.